ಗಣ್ಯರು ಎಲ್ಲರೂ ಇಲ್ಲಿದ್ದೀರಿ, ತಮ್ಮೆಲ್ಲರಿಗೂ ಮಾಧ್ಯಮ ಮಿತ್ರರಿಗೆ ಆ, ನಮಸ್ಕಾರ. ಯಾವುದೋ ಒಂದು ಫಿಲ್ಮ್ ನೋಡ್ತೀರಿ, ಓಪನಿಂಗ್ ಶಾಟೇ ಅಲ್ಲಿ ಒಂದು ಎವರೆಸ್ಟ್, ಎವರೆಸ್ಟಿಂದ ಹಂಗೆ ಡ್ರೋನ್ ಕೆಳಗೆ ಬಂದರೆ ಅಲ್ಲಿ ಹೀರೋ ಹೀರೋಯಿನ್ ಒಬ್ರೊಬ್ರನ್ನ ತಪ್ಕೊಂಡು ಹಾಗೇ ಹಿಮಾಲಯದಲ್ಲಿ ಉರುಳ್ಕೊಂಡು ಬರ್ತಾರೆ. ಅದನ್ನ ನೋಡಿ ಒಂದು ಕರಡಿ ಡ್ಯಾನ್ಸ್ ಮಾಡ್ತೆ. ಇದ್ರೇನೋ ಒಂದು ಶಾಟ್ ಅಲ್ವಾ? ಅಲ್ಲಿ ಆ್ಯಕ್ಚುಲಿ ಏನು ನಡೆದಿರುತ್ತೆ ಅಂದರೆ, ಶೂಟಿಂಗ್ ಒಂದೇ ಶಾಟಲ್ಲಿ ಮುಗಿದಿರುತ್ತೆ. ನಾಲ್ಕು ಗಂಟೆಗೆ ಒಬ್ಬ ಒಂದು ಚೀಟಿ ತೊಗೊಂಡ್ಬರ್ತಾನೆ, ಸರ್ ಲೊಕೇಶನ್ ಚಾರ್ಜ್ ಇಷ್ಟು, ಡ್ರೋನ್ ಹೈಯರ್ ಇಷ್ಟು, ಡ್ರೋನ್ ಆಪರೇಟರ್ ಇಷ್ಟು, ಹೀರೋಯಿನ್ ಮೇಕಪ್ ಇಷ್ಟು, ಹೀರೋ ಹೇರ್ ಸ್ಟೈಲ್ ಇಷ್ಟು, ಕ್ಯಾರವನ್ ಇಷ್ಟು. ಈ ಬಿಲ್ ಕಟ್ಟೋರು ಯಾರು? ಈ ಬಿಲ್ಲನ್ನು ಕಟ್ಟೋರು ಯಾರು ಸರ್? ಕರಿಮಣಿ ಮಾಲೀಕ ನಾನಲ್ಲ ನಾನಲ್ಲ ಅಂತ ಎಲ್ಲರೂ ಹೋಗ್ಬಿಡ್ತಾರೆ, ಕಟ್ಟೋರು ಒಬ್ಬರೇ, ನಮ್ಮ ನಿರ್ಮಾಪಕರು. ಹಾಗಾಗಿ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ಸರ್, ನೀವು ನೋಡುವಂತಹ ಪ್ರತಿಯೊಂದು ಚಿತ್ರದ ಪ್ರತಿಯೊಂದು ಶಾಟ್, ಪ್ರತಿಯೊಂದು ಫ್ರೇಮ್ ಹಿಂದೆ ಒಂದು ಬಿಲ್ ಇರುತ್ತೆ ಸ್ವಾಮಿ, ಒಂದು ಖರ್ಚು ಅಂತ ಇರುತ್ತೆ. ಅದನ್ನ ನಿಭಾಯಿಸೋರು ಯಾರು? ಅವರೇ ಪ್ರೊಡ್ಯೂಸರ್. ಹಾಗಾಗಿ ಪ್ರೊಡ್ಯೂಸರ್ ಹೆಂಗೆ ಎಂತ ಎಂತ ಕೆಲಸ ಅಂದ್ರೆ, ನೀವು ಕಣ್ಣಾರ್ ನೋಡ್ಬೇಕು. ಅದು ಪ್ರೀ ಪ್ರೊಡಕ್ಷನ್ ಶುರುವಾಗಿ production, post production, distribution, poster ಅಂತ ಖರ್ಚು ಮಾಡ್ತಾನೆ ಇರ್ತಾರೆ ಅವರು. ಖರ್ಚೆಲ್ಲ ಮಾಡಿ ಫಿಲ್ಮ್ ರಿಲೀಸ್ ಆಗಿ ಆ ಬಾಕ್ಸ್ ಆಫೀಸಲ್ಲಿ ಒಬ್ಬ ಚಿತ್ರರಸಿಕ ಬಂದು ಆ ಮೊದಲನೇ ಟಿಕೆಟ್ ತಗೊಳ್ತಾನಲ್ಲ, ಅವನು ಅವನು ದುಡ್ಡು ಕೊಟ್ಟು ಫಸ್ಟ್ ಟಿಕೆಟ್ ಸೇಲ್ ಆದ್ಮೇಲೆ ಅವನು ಚಿತ್ರ ಹಿಡ್ಸಿದ್ರೆ ಖರ್ಚು ಮಾಡೋರು ಒಬ್ಬರು, ಆರು ಕೋಟಿ ಜನ ವಾಪಸ್ ಕೊಡ್ತಾರೆ ಆ ದುಡ್ಡನ್ನ. ಅಂತ ಅದ್ಭುತವಾದಂತ ಕೆಲಸ, ಕ್ಷೇತ್ರ ಇದು ಪ್ರೊಡ್ಯೂಸರ್ ಅನ್ನೋದು. ನೀವು ಹೆಂಗ್ ಬೇಕಾದ್ರೂ ಈ ನೈಂಟಿ ಇಯರ್ಸ್ ನೋಡಿದ್ರಲ್ಲ, ಹೆಂಗ್ ಬೇಕಾದ್ರೆ ವಿಂಗಡಿಸಿ ನೀವು, black and white, colour, CinemaScope, blockbuster, pan India, ಹೆಂಗ್ ಬೇಕಾದ್ರೆ ವಿಂಗಡಿಸಿ. ಆ ಎಲ್ಲಾ ವಿಂಗಡಣೆಯಲ್ಲೂ ಸಿಂಹ ಪಾಲು ಅಂದ್ರೆ ನಮ್ಮ ನಿರ್ಮಾಪಕರದು. ಹಾಗಾಗಿ ಆ ನಿರ್ಮಾಪಕರು ಎಲ್ರಿಗೂ ಧನ್ಯವಾದಗಳು. ಈಗ ನಾನು ನೂರ್ನಾಲ್ಕು ಚಿತ್ರ ಮಾಡಿದ್ದೀನಿ ಅಂದ್ರೆ ಆ ಅವಕಾಶ ಕೊಟ್ಟಂತ ಪ್ರತಿಯೊಬ್ಬ ನಿರ್ಮಾಪಕರಿಗೂ, ನನ್ನ ಮೊದಲನೇ ಚಿತ್ರದಿಂದ ಇತ್ತೀಚಿನ ಚಿತ್ರದವರೆಗೂ ಆ ಎಲ್ಲಾ ನಿರ್ಮಾಪಕರಿಗೂ thanks ಹೇಳುವಂತ ಸಮಯ. Thank you very much, thank you very much, thank you very much. ಯಾಕಂದ್ರೆ ಚಿತ್ರರಂಗದಲ್ಲಿ ಕಲಾವಿದರು, ಸಿ ನಾವೆಲ್ಲರೂ ಕೊನೆಗೆ ಎಲ್ಲ ಕಲಾವಿದರೆಲ್ಲ ಉಳಿಯೋದು ಅವರ ಪ್ರತಿಭೆ, ನಾನು ಅದರ ಡೌಟೇ ಇಲ್ಲ. ಆದರೆ ಆ ಪ್ರತಿಭೆಗೆ ಒಂದು ವೇದಿಕೆ ಕೊಡೋದು, ಒಂದು ಅವಕಾಶ ಕೊಡೋದು ಒಬ್ಬ ನಿರ್ಮಾಪಕ. ಆ ಚಿತ್ರರಂಗದಲ್ಲಿ ಅವಕಾಶಕ್ಕಿಂತ ದೊಡ್ಡದಾದ ಇನ್ನೊಂದು ವಿಷಯ ಇಲ್ಲ. ಅದನ್ನು ಕೊಡುವಂಥ ನಿರ್ದೇಶಕರಿರ್ಬೋದು, ನಿರ್ಮಾಪಕರಿರ್ಬೋದು, ನಾವು ನಮನಗಳನ್ನ ಸಲ್ಲಿಸಲೇಬೇಕು. ಹಾಗಾಗಿ the entire producer team, ಈ ಎಂಟೈರ್ ತಂಡಕ್ಕೆ ಅಭಿನಂದನೆಗಳು. ಇವರೆಲ್ಲ ಸೇರಿ ಈಗ ಈ ಕಟ್ಟಡವನ್ನ ನಿರ್ಮಿಸಿದ್ದಾರೆ. ನಲವತ್ತು ವರ್ಷಗಳ ಕನಸಂತೆ. ಆದರೆ ಬಣಕರ್ ಹೇಳ್ತಾ ಇದ್ರು, ಹೇಳಿದ ಟೈಮಲ್ಲಿ ಹೇಳಿದ ಬಡ್ಜೆಟ್ ಅಲ್ಲಿ ಮುಗಿಸಿದಂಥ ಸೂಪರ್ ಹಿಟ್ ಚಿತ್ರ ಅಂತ. ಅಭಿನಂದನೆಗಳು, ಕಂಗ್ರ್ಯಾಚುಲೇಷನ್ಸ್. ಇದನ್ನ ಇನಾಗ್ರೇಷನ್ ಸದ್ಯದಲ್ಲಿ ಮಾಡ್ತಿದ್ದಾರೆ. ಈ ಕಟ್ಟಡ ಬರೀ ಈ roof, floor, marble, walls, wallpaper ಅನ್ನೋ ಬರೀ ಕಟ್ಟಡವಾಗಿಲ್ಲದೆ ಅದ್ಭುತವಾದಂಥ ಕಥೆಗಳು ಹುಟ್ಟಿದಂಥ ಜಾಗ ಆಗಲಿ, ಅದ್ಭುತವಾದಂಥ ಚಿತ್ರರಂಗದ ಏಳಿಗೆಗೆ ಕಾರಣ ಆಗುವಂಥ ನಿರ್ಧಾರಗಳನ್ನು ತಗೊಂಡಂಥ ಜಾಗವಾಗಲಿ, ಚಿತ್ರರಂಗದಲ್ಲಿರುವಂಥ ಮನಸ್ತಾಪಗಳು, ವೈಮನಸ್ಸುಗಳನ್ನು ಪರಿಹಾರ ಸಿಕ್ಕದಂಥ ಜಾಗವಾಗಲಿ, ಹೇಗೆ ರಾಜಕೀಯಕ್ಕೆ ಒಂದು ವಿಧಾನಸೌಧ ಸಿಕ್ಕಿದೆಯೋ ಅದೇ ಥರ ಚಿತ್ರರಂಗಕ್ಕೆ ಶೋಭೆ ತರುವಂಥ ಜಾಗವಾಗಲಿ ನಿಮ್ಮ ಈ ಕನಿಸಂ ಕಟ್ಟಡ. ಅಭಿನಂದನೆಗಳು. Good luck you, good luck, good luck.
Thank you so much Ramesh sir. ನೀವು ಮಾತಾಡೋ ಪರಿಗೆ ಎಲ್ಲರೂ ಫಿದಾ ಆಗಲೇಬೇಕು. ಸೋ ನೈಸ್, ಎಷ್ಟು ಚೆನ್ನಾಗಿ ವರ್ಣಿಸ್.